ನಮಸ್ಕಾರ ವೀಕ್ಷಕರೇ, ಗಾಂಜಾ ಕಡಿವಾಣಕ್ಕೆ ಕಮಿಷನರ್ ಶಶಿಕುಮಾರ್ ಚಕ್ರವ್ಯೂಹ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಆ ಒಂದು ರೀತಿಯಿಂದ ನಾವು ಹಾಸ್ಪಿಟಲ್ಗೆ ಅಥವಾ ಇನ್ನೊಂದು ತೋರಿಸ್ಲಿಕ್ಕೆ ಅಂತ ಹೇಳಿ ಮೀರಜು ಸಾಂಗ್ಲಿಗೆ ಹೋಗ್ತೇವೆ. ಅಲ್ಲಿ ಹಾಸ್ಪಿಟಲ್ಗಳನ್ನ ಉದ್ಧಾರ ಮಾಡ್ತಾ ಇದ್ದೀವಿ. ಇಲ್ಲಿ ಆರೋಗ್ಯ ಕೆಡಿಸ್ಲಿಕ್ಕೆ ಅಂತ ಹೇಳಿ ಮೀರಜ್ ಸಾಂಗ್ಲಿಯಿಂದ ಗಾಂಜಾ ಬರ್ತದೆ ಅವಳಿ ನಗರಕ್ಕೆ. ಈಗ ಹೊಸದಾಗಿ ಪೊಲೀಸ್ ಕಮಿಷನರ್ ಬಂದಿದ್ದಾರೆ ಶಶಿಕುಮಾರ್ ಅಂತ ಹೇಳಿ. ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ಅರ್ಥ ಆಗ್ಬಿಟ್ಟಿದೆ, ಈ ಗಾಂಜಾ ಇದರಿಂದನೇ ಸಾಮಾಜಿಕ ಸ್ವಾಸ್ಥ್ಯ ಹಾಳಾಗ್ತಾ ಇದೆ, ಮಕ್ಕಳು ಹಾಳಾಗ್ತಾ ಇದ್ದಾರೆ, ಹಾಗೆ ಕ್ರೈಮ್ ರೇಟ್ ಜಾಸ್ತಿ ಆಗ್ತಿರೋದೇ ಈ ಗಾಂಜಾ ಹೊಡೆಯೋದ್ರಿಂದ ಅಂತ ಹೇಳಿ ಗೊತ್ತಾಗ್ಬಿಟ್ಟಿದೆ. ಎಡೆ ಬಿಡದೆ ಅಂತ ಹೇಳ್ತಾರಲ್ಲ, ಇಲ್ಲಿ ಆರ್ ಎನ್ ಶೆಟ್ಟಿ ಕಲ್ಯಾಣ ಮಂಟಪ ಆಯ್ತು, ಇನ್ನೊಂದು ಆಯ್ತು, ಇಲ್ಲಿ ನಿಮ್ಗೆ ವಿಜುವಲ್ಸ್ ನಲ್ಲಿ ತೋರಿಸ್ತೇವೆ. ವ್ಯಸನ ಮುಕ್ತ ಮಾಡ್ಲಿಕ್ಕೆ ಅಂತಾನೆ ಒಂದ್ ಏನ್ ಪ್ಲಾನ್ ಮಾಡ್ಬಿಟ್ಟಿದ್ದಾರೆ. ಈಗ ಆ ಪೆಡ್ಲರ್ಸ್ ಇಂದ ಹಿಡಿದು ಹಾಗೆ ಗಾಂಜಾ ಯಾರು ಮಾರಾಟ ಮಾಡ್ತಾರೆ ಇದ್ರದ್ದು ಒಂದು ಎಡೆ ಬಿಡದೆ ಕ್ಲಾಸ್ ತಗೊಂಡು ಲಿಸ್ಟ್ ತರಿಸ್ತಾ ಇದ್ದಾರೆ. ತಗೊಂಡು ನಂತರ ಬಿಡದಂಗೆ ತಾವೇ ಖುದ್ದು ನಿಂತ್ಕೊಂಡು ರೈಡ್ ಮಾಡಿಸ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ನಂತರ ಇಲ್ಲಿ ವಿಶೇಷವಾಗಿ ನೀವು ಮಕ್ಕಳನ್ನ ಹಡೆದು ಬಿಟ್ಬಿಟ್ರೆ ಆಯ್ತಾ, ಅವ್ರು ಏನ್ ಮಾಡ್ತಾರ, ಹೊರಗಡೆ ಏನ್ ಮಾಡ್ತಾರ ಅಂತ ಹೇಳಿ ನಿಮಗೂ ಗೊತ್ತಾಗಬೇಕು ಅಂದ್ರೆ ನೀವು ಒಂದಿಷ್ಟು ತುಬುಕ್ಕಂತ ಉಗುಳ್ತೀರಿ ಅನ್ನೋ ಅರ್ಥದಲ್ಲಿ ಈ ಯಾರು ಹಿಡ್ಕೊಂಬಂದ್ಯಾರಲ್ಲ ಅವರ ಪೇರೆಂಟ್ಸ್ನ್ನೇ ಕರೆಸಿ, ನೋಡ್ತಾಯಿ ನಿನ್ನ ಮಗ ಹಿಂಗ್ ಮಾಡ್ತಾ ಇದ್ದಾನೆ, ಸುಧಾರಿಸ್ತಾನ ಇಲ್ಲ ಅವ್ರ ಒದ್ದು ಒಳಕ್ ಹಾಕ್ಬೇಕಾ, ನೀವು ಸುಧಾರಿಸ್ರಿ, ಇಲ್ಲಾಂದ್ರೆ ನಾವು ಬಿಡೋದಿಲ್ಲ ಅನ್ನೋ ಅರ್ಥದಲ್ಲಿ ಅವ್ರು ಹೇಳ್ತಾರೆ. ಹಾಗೆ ಆ ಈಗ ಆರಾರು ತಿಂಗಳು ನೀವು ಓಡಾಡಿ ಸಾಯ್ತೀರಿ ಅನ್ನೋ ಒಂದು ವಾರ್ನಿಂಗ್ ಕೂಡ ಕೊಡ್ತಾರೆ ಅವ್ರು. ಅಂದ್ರೆ ಈ ಅಂಡರ್ಸ್ಟುಡ್ that ಈ ಗಾಂಜಾ ಏನ್ ಮಾರಾಟ ಮಾಡ್ತಾ ಇದ್ದಾರಲ್ಲ ಇದನ್ನ ನಿಂದ್ರಿಸ್ಬಿಟ್ರೆ ಅರ್ಧ ಕ್ರೈಮ್ ರೇಟ್ ಕಡಿಮೆ ಆಗ್ಬಿಡ್ತದೆ, ಎಲ್ಲರೂ ಆರಾಮಾಗಿರ್ಬೋದು. ಆ ಜೊತೆಗೆ ಕುಟುಂಬಗಳು, ವಿಶೇಷವಾಗಿ ಕುಟುಂಬಗಳು ಉಳಿತವೆ. ಈ ಗಾಂಜಾ ವ್ಯಸನಿಗಳಾದ್ರೆ ಅದಕ್ಕೆ ದುಡ್ಡು ಬೇಕು. ದುಡ್ಡು ಬೇಕು ಅಂತಂದ್ರೆ ಒಂದು ಅಪ್ಪನ ಜೋಬಿನಿಂದ ದುಡ್ಡು ತಗೊಂಡು ಹೋಗ್ತಾರೆ, ಅಮ್ಮನ ಆ ಕುಡಿಕೆಯಿಂದ ಆದ್ರೂ ತಗೊಂಡು ಹೋಗ್ತಾರೆ. ಬಳಸಿ ಏನ್ ಇಟ್ಟಿರ್ತಾರಲ್ಲ ಜೀರಿಗೆ ಡಬ್ಬಿನಲ್ಲಿ ಗೊತ್ತಿರತ್ತೆ ಮಕ್ಕಳಿಗೆ ಅಲ್ಲಿ. ಇಲ್ಲ ಕಡೆಗೆ ಏನಾದ್ರೂ ಧಮಕಿ ಕೊಟ್ಟು, ದಾದಾಗಿರಿ ಕೊಟ್ಟು, ಚೈನ್ ಸ್ನ್ಯಾಚಿಂಗ್ ಮಾಡಿ ಏನೋ ಒಂದು ಮಾಡಿ ಹಣ ಹೊಂದಿಸ್ತಾರೆ. ಯಾಕಂದ್ರೆ ಅವರಿಗೆ ನಶೆ ಉಷೆ ಆದ್ರೆ ಬೇಕಾಗ್ತದೆ. ಹೇಳ್ತಾರಲ್ಲ, ಉಷೆ ಮೂಡಿದಾಗ ನಶೆ ಏರಿತು ಅಂತ ಹೇಳಿ ಆ ಕವಿವಾಣಿ. ಆದ್ರೆ ಇವ್ರು ಮುಂಜ್ ಮುಂಜಾನೆ ಗರುಡ ಈ ಮುಂಚೆ ಕೂಡ ಆ ಕೆಲವೊಂದು ಗಾಂಜಾ ಅಡ್ಡಗಳನ್ನ ಒಂದು ಐದು ಎಪಿಸೋಡ್ ಹಾಕಿ ನಿಮ್ಗೆ ತೋರಿಸಿತ್ತು. ಒಂದು ಝಲಕ್ ನಿಮ್ಗೆ ಗರುಡ ತೋರಿಸ್ತದೆ, ಬನ್ನಿ.
दम मारो दम, मिट जाए गम, बोलो सुबह शाम हरे कृष्ण हरे राम। दम मारो दम, मिट जाए गम, बोलो सुबह शाम हरे कृष्ण हरे राम। दम मारो दम, मिट जाए गम, बोलो सुबह शाम हरे कृष्ण हरे राम। दम मारो दम, मिट जाए गम, बोलो सुबह शाम हरे कृष्ण हरे राम।
ಹೇ ರುಕ್ಕಮ್ಮ ನಮ್ಮ ಊರ ಊರಮ್ಮ, ಹೇ ರುಕ್ಕಮ್ಮ ನಮ್ಮ ಮಾತೆ ಮಾತಮ್ಮ. ನಾನು ಹುಟ್ಟಿದ ಈ ಊರು, ಮಾತು ಕಲಿತ ತವರೂರು, ಜೀವ ನೀಡು ಅಂದರು ನೀಡುವೆನಾ. ಹೇ ರುಕ್ಕಮ್ಮ ನಮ್ಮ ಊರ ಊರಮ್ಮ.
ನೋಡಿದ್ರಲ್ಲ, ಇದು ನಮ್ಮ ಬದ್ಧತೆ ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಸಾಕಷ್ಟು ಪ್ರೆಷರ್ಗಳು ಇದ್ರು ಕೂಡ ಯಾವುದೇ ಮುಲಾಜಿಲ್ದಂಗೆ ನಾವು ಎಲ್ಲ ಸ್ಟೇಷನ್ಗಳ ಯಾವ್ಯಾವ ಅಡ್ಡಗಳು ಇದಾವೆ ಅಂತೇಳಿ ಖುದ್ದು ಹೋಗಿ ನಾವು ಅದನ್ನ ರೆಕಾರ್ಡ್ ಮಾಡಿ ತೋರಿಸಿದ್ವಿ. ಒಂದು ಐದಾರು ಎಪಿಸೋಡ್ ಗಾಂಜಾ ಅಡ್ಡ ಇಲ್ಲಿ ಹುಡುಗರ್ ಶರಾಯಿ ಖೆಡ್ಡ ಅಂತ ಹೇಳಿ ಮಾಡಿದ್ವಿ. ಜೊತೆಗೆ ಇಲ್ಲಿ ಎಲ್ಲೆಲ್ಲಿ ಸಿಗ್ತವೆ, ಯಾರ್ಯಾರು ಇದ್ದಾರೆ ಅಂತ ಕೂಡ ನಿಮಗೆ ತೋರಿಸಿದ್ವಿ. ಸ್ಪೆಷಲಿ ಇರಾನಿ ಕಾಲೋನಿನಲ್ಲಿ ನಿಮಗೆ ಗೊತ್ತಿರಬೇಕು, ಇವಾಗ ಸಂಗಮೇಶ್ ದಿಡ್ಗನಾಳ್ ಅಂತ ಬಂದಿದ್ದಾರೆ, ಬಹಳ ಅದ್ಭುತ ಆಫೀಸರು. ದಯಾನಂದ್ ಶೇಗುಣಸಿ ಅವರು ಬಹಳ ಅದ್ಭುತವಾಗಿ, ಹಾಗೆ ಕಾಡದೇವ್ರ ಮಠ ಎಲ್ಲರೂ ಇಲ್ಲಿ ಇನ್ಸ್ಪೆಕ್ಟರ್ಗಳಿಗೆ ನಿಜವಾಗ್ಲೂ ಹ್ಯಾಟ್ಸಪ್ ಹೇಳ್ತೇನೆ. ಕಮಿಷನರ್ ಅವ್ರ ಜೊತೆಗೆ ಒಂದ್ ರೀತಿಯಿಂದ ಹೆಗಲ್ ಕೊಡ್ತಾ ಇದ್ದಾರೆ ಎಲ್ಲರೂ. ಹಾಗೆ ಡಿ ಸಿ ಪಿಗಳು ಆಜುಬಾಜು D C P law and order, D C P crime ಏನಿದಾರಲ್ಲ ಅವರು ಅದ್ಭುತವಾಗಿ ಸಿಕ್ಕಿದ್ದಾರೆ. ಇವುಗಳ ಮಧ್ಯೆ ಜನರು, ನೀವು ಕೇಳ್ಕೊಳ್ಳಿ ಹುಬ್ಳಿ ಧಾರವಾಡ ಮಂದಿಗೆ ಹೌದು ಅಂತ ನೀವು ಹೇಳ್ತೀರಿ ನನ್ನ ಮಾತನ್ನ. ವಿಶೇಷವಾಗಿ ಒಬ್ಬ ವ್ಯಕ್ತಿ ಇರಬೇಕಾಗಿತ್ತು ಈ ಟೈಮ್ನಲ್ಲಿ, ಇಂಥ ಶಶಿಕುಮಾರ್ ಅಂತ ಅವ್ರು ಕಮಿಷನರ್ ಇದ್ದಾಗ ಇಂಥ ಎ ಸಿ ಪಿ ಒಬ್ರು ಬೇಕಂತ ಇದ್ರು, ಅವರು ವಿಜಯ್ ಬಿರಾದರ್. ನಿಮ್ಗೆ ಗೊತ್ತಿರಬೇಕು, ಅವರಿದ್ದಾಗ ಕೊಯ್ ಅನ್ಲಿಲ್ಲ, ಕೊಸಕ್ ಅನ್ಲಿಲ್ಲ ಇರಾನಿ ಕಾಲನಿ. ಒಬ್ಬೊಬ್ಬರನ್ನ ಎಳೆದು ತಂದು ಜಡದು ಅಲ್ಲಿ ಏನು ಹೇಳ್ತಾರಲ್ಲ ಒನ್ ಒನ್ ಸೆವೆನ್ ಅಂತ ಹೇಳಿ ಗಾಡಿ ಇತ್ತವಾಗ ಬಂದ ತಕ್ಷಣ ದಿಕ್ಕಾಪಾಲಾಗಿ ಓಡಾಡ್ತಿದ್ರು. ಈಗ ಗದಗ್ನಲ್ಲಿದ್ದಾರೆ, ಲೋಕಾಯುಕ್ತದಲ್ಲಿದ್ದಾರೆ. ಈಗ ಅವ್ರು ಇದ್ದಿದ್ರೆ ಚಂದ ಇತ್ತು ಅಂತ ಹೇಳಿ ಜನವಾಣಿ ಇದು, ನಾವು ಹೇಳಿದ್ದಲ್ಲ, ನಾವು ಕಂಡ ಸತ್ಯಗಳು ಕೂಡ ಹಂಗೆ ಇತ್ತು.
ಈಗ ವಿಶೇಷವಾಗಿ ಈ ಓಂ ಮಠದ ಹತ್ರ ಕಮಿಷನರ್ ಸರ್ಗೆ ಒಂದು ಮಾತು ಹೇಳ್ತಾರೆ, ಓಂ ಮಠದ ಹತ್ರ ನೀವೇ ಖುದ್ದು ಹೋದ್ರು ಕೂಡ ಆ ಕಡೆ ಮುಂದೆ ಡೌನಲ್ಲಿ ಅಲ್ಲಿ ಸಂಜೆ ಆಗೋಣ ಬಾಟ್ಲಿ ಬಾಯಿಗಳು, ಇಲ್ಲಿ ಹೊಗೆ ಬಿಡೋರು. ನಂತರ ಉದಯ ಹಾಸ್ಟೆಲ್ ಹತ್ರ, ಆ ಕಡೆ ಮಲ್ಲಿಗವಾಡ ರೋಡ್ ಪೆಪ್ಸಿ ಫ್ಯಾಕ್ಟರಿ ಹತ್ರ, ನಂತರ ಇಲ್ಲಿ ಮಾಡರ್ನ್ ಟಾಕೀಸ್ ಬಾಜು ಒಂದು ಹಳೆ ಬಂಗ್ಲೆ ಇದೆ, ಅಂದ್ರೆ ಒಂದು ಇನ್ನೂ ಕಟ್ತಾ ಇರೋದು ಪೂರ ಮುಗಿಲಾರದ ಒಂದು ಇದೆ ಅಲ್ಲಿ. ನಂತರ ಕೆ ಎಂ ಎಫ್ ನಿಂದ ಸ್ವಲ್ಪ ಆಚೆ ಹೋದ್ರೆ ಎಷ್ಟು ಅಡ್ಡಗಳು ಬೇಕಿಲ್ಲಿ, ಮಣಿಕಲ್ಲಿಂದ ಯಾರೋ ಕೊಡ್ತಾರೆ, ಇರಾನಿ ಕಾಲನಿಂದ ಕೊಡ್ತಾರೆ. ಹಾಗೆ ಈ ಜನ್ನತ್ ನಗರದ ಸ್ಮಶಾನದ ಹತ್ರ ಆ ವಾಸನೆಗಳ ಮಧ್ಯೆ ಹೊಗೆ ಎಳೆದಿರ್ತಾರೆ. ಇವುಗಳಾಗ್ಬೇಕು, ಕಂಟಿನ್ಯೂಸ್ ರೈಡ್ ಆಗ್ಬೇಕು. ಒಂದು ಕ್ಯಾಮ್ರಾ ತಗೊಂಡೇ ನೀವು ರೈಡ್ ಆಗ್ಬೇಕು. ಯಾರು ಓಡೋಗ್ತಾರೆ. ಹೀಗೆ ಒಳ್ಳೆ ಕೆಲಸ ಮಾಡ್ತಾ ಇದ್ರಿ ಕಮಿಷನರ್ ಸರ್ ತಾವು, ನಿಮ್ಗೆ ಒಂದು ಹ್ಯಾಟ್ಸ್ ಆಫ್ ಹೇಳ್ತಾನೆ. ಹಾಗೆ ಹುಬ್ಳಿ ಧಾರವಾಡ ಅವಳಿ ನಗರದ ಸಂಪೂರ್ಣ ಪೊಲೀಸರಿಗೆ ಒಂದು ಗರುಡನ ಸಲಾಂ ಅಂತ ಹೇಳ್ತಾ, ಈಗ ಕಮಿಷನರ್ ಸರ್ ಏನ್ ಕ್ಲಾಸ್ ತಗೋತಾ ಇದ್ದಾರೆ, ಒಂದ್ ರೀತಿಯಿಂದ ಈ ಗಾಂಜಾ ಮುಕ್ತ ವ್ಯಸನ ಮುಕ್ತ ಒಂದು ಸಮಾಜಕ್ಕೆ ಒಬ್ಬ ಟೀಚರ್ ಆದಂತೆ ಕಾಣ್ತದೆ ಅವರ ಮಾತುಗಳು. ಮುಲಾಜೆ ಇಲ್ಲ ಶಶಿಕುಮಾರ್ ಸರ್ಗೆ, ನಿಜವಾಗ್ಲೂ ಖುಷಿ ಅನಿಸ್ತದೆ. ನಾವೀಗ ಐದಾರು ಎಪಿಸೋಡ್ಗಳನ್ನ ಹಾಕಿ ಗಾಂಜಾ ಗಾಂಜಾ ಅಂತ ಹೇಳಿ ಗರುಡ ಏನು ಹೊಯ್ಕೊಂತ ಇತ್ತು, ಇದಕ್ಕೆ ಒಂದು ಆಯಾಮ ಸಿಕ್ಕಿಂಗ ಕಾಣ್ತದೆ. ಗರುಡನಿಗೆ ಆತ್ಮತೃಪ್ತಿ ಅದು ಇದೆ. ಇಲ್ಲಿ ನಾವು ಸಾಕಷ್ಟು ಪೆಡ್ಲರ್ಸ್ ಜೊತೆಗೆ ಹಾಗೆ ಆ ಗಾಂಜಾ ಯಾರು ಮಾರಾಟ ಮಾಡ್ತಾರೆ ಅವ್ರ ಜೊತೆ ಕಾಂಟ್ಯಾಕ್ಟ್ನಲ್ಲೂ ನಾವು ಇದ್ದು ಕೆಲವೊಂದು ಆ ವಿಶೇಷಗಳನ್ನ ನಾವು ಪೊಲೀಸ್ನವ್ರಿಗೆ ಕೂಡ ತಲುಪಿಸಿದ್ವಿ. ಬಹಳ ಅದ್ಭುತವಾಗಿ ರೇಡ್ ಕೂಡ ಆದವು, ಅದನ್ನ ಕೂಡ ತೋರಿಸಿದ್ವಿ ನಾವು. ಹಿಂಗಾಗಿ ಹೆಚ್ಚು ಕಮ್ಮಿ ನಮ್ಮ ನಂಬರ್ ಆ ಗಾಂಜಾ ಮಾರಾಟಗಾರರ ಹತ್ರ ಇದ್ದೇ ಇರ್ತದೆ. ಯಾಕಂದ್ರೆ ಅವ್ರನ್ನ ನಾವು ಕಾಂಟ್ಯಾಕ್ಟ್ ಮಾಡಕ್ಕೆ ಬೇರೆ ಬೇರೆ ಆಯಾಮದಿಂದ ಹೋಗಿದ್ವಿ ಕೂಡ. ಅದೇನೇ ಇರಲಿ, ನಮ್ಮ ಈ ವಿಶೇಷ say no to drugs, say yes to life ಅಂತ ಹೇಳ್ತಾ ಈ ಎಪಿಸೋಡ್ ಅನ್ನ ವಿಶೇಷವಾಗಿ ಈಗೇನಂತ ಅಲ್ಲ, ಶಬ್ದವೇದಿಯಲ್ಲಿ ರಾಜ್ಕುಮಾರ್ ರೀತಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಶಶಿಕುಮಾರ್ ಅವ್ರಿಗೆ ಈ ಎಪಿಸೋಡ್ ಅನ್ನ ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ.
ಹುಬ್ಬಳ್ಳಿ ಮತ್ತು ಧಾರವಾಡ ಅವಳಿ ನಗರದಲ್ಲಿ ನಾನು ಕಳೆದ ಸುಮಾರು ಇಪ್ಪತ್ತು ದಿನಗಳಿಂದ ವಿವಿಧ ಪೊಲೀಸ್ ಠಾಣೆಗೆ ಭೇಟಿ ನೀಡಿದಾಗ ಮತ್ತು ಸಾಕಷ್ಟು ಸಂಘ ಸಂಸ್ಥೆಗಳು, ಧಾರ್ಮಿಕ ಕ್ಷೇತ್ರಗಳು, ಅದೇ ರೀತಿ ಸಾಕಷ್ಟು residential associations, religious associations, peace committee meeting ಇದೆಲ್ಲದರಲ್ಲೂ ನಾನು ಭಾಗವಹಿಸಿದಂಥ ಸಂದರ್ಭದಲ್ಲಿ ಎಲ್ಲ ಸಾರ್ವಜನಿಕರ ಒತ್ತಾಸೆ ಒತ್ತಾಯ ಏನಿತ್ತು ಅಂತಂದರೆ, ಈ ಡ್ರಗ್ ಏನಿದೆ ಅದರ ಸಮಸ್ಯೆಗೆ ಕಡಿವಾಣ ಆಗಬೇಕು ಅಂತ. ಮಾದಕ ವಸ್ತುಗಳು ಯುವ ಪೀಳಿಗೆಯನ್ನು ದಿಕ್ಕು ತಪ್ಪಿಸ್ತಾ ಇದ್ದಾವೆ ಮತ್ತು ವಿದ್ಯಾರ್ಥಿಗಳಷ್ಟೇ ಅಲ್ಲ, ಲೇಬರ್ಸು ಸೇರಿದಂತೆ ಭಾಳಷ್ಟು ಜನ ಈ ಒಂದು ಮಾದಕ ವಸ್ತುಗಳ ವ್ಯಸನದಲ್ಲಿ ತೊಡ್ಕೊಂಡಿದ್ದಾರೆ. ಇದಕ್ಕೆ ಒಂದು ದೊಡ್ಡ ಮಟ್ಟದ ಕಾರ್ಯಾಚರಣೆ ಆಗಬೇಕು ಅನ್ನುವಂಥ ಮನವಿಯನ್ನು ಚುನಾಯಿತ ಪ್ರತಿನಿಧಿಗಳು ಸೇರಿ ನಮ್ಮ ಹಿರಿಯ ಅಧಿಕಾರಿಗಳ ಸೂಚನೆ ಕೂಡ ಇತ್ತು. ಅದರ ಹಿನ್ನೆಲೆಯಲ್ಲಿ ಕಳೆದ ಒಂದು ವಾರದಿಂದ ನಮ್ಮ ಎಲ್ಲ law and order police stations Hubballi ಮತ್ತು ಧಾರವಾಡ ಏನಿದೆ ಎಲ್ಲ law and order police station ಅವರು ಸುಮಾರು ಒಂದು ವಾರದಿಂದ ಒಂದು ಹೋಮ್ವರ್ಕನ್ನು ಮಾಡಿ ಯಾರು ಕನ್ಸ್ಯೂಮರ್ಸ್ ಇದ್ದಾರೆ, ಕನ್ಸ್ಯೂಮರ್ ಇರುವಂತಹ ಹಾಟ್ಸ್ಪಾಟ್ಸ್ ಯಾವುವು, ಎಲ್ಲಿ ಕನ್ಸಂಪ್ಷನ್ ಮಾಡ್ತಾರೆ, ಇದ್ರ ಬಗ್ಗೆ ಲಿಟ್ರಲಿ ಒಂದು ರಿಸರ್ಚ್ ರೀತಿಯಲ್ಲಿ ಮಾಡಿ ಏರಿಯಾಗಳನ್ನ ಐಡೆಂಟಿಫೈ ಮಾಡಿದರು ಮತ್ತು ವ್ಯಕ್ತಿಗಳನ್ನ ಐಡೆಂಟಿಫೈ ಮಾಡಿದರು. ಅದರ ಹಿನ್ನೆಲೆಯಲ್ಲಿ ಈಗ ಒಟ್ಟು ಮೂರು ಕಡೆ, ಅದರಲ್ಲಿ ಧಾರವಾಡದಲ್ಲಿ ನಮ್ಮ ಡೀಮ್ ಹ್ಯಾಂಡ್ಸ್ ಏನಿದೆ ಅಲ್ಲಿ ಚೆಕಪ್ ಮಾಡುವಂಥದ್ದು ಮಾಡ್ತಾ ಇದ್ದಾರೆ. ಯಾರು ಸಸ್ಪಿಷಿಯಸ್ ಆಗಿದ್ದಾರೆ ಮತ್ತು ಸಸ್ಪೆಕ್ಟ್ಸ್ ಇದ್ದಾರೆ, ನಮ್ಮ ಹಿಂದಿನ ಪ್ರಕರಣಗಳಲ್ಲಿ ಲೀಡ್ ಸಿಕ್ಕಿರುವಂಥ ಸಂದರ್ಭದಲ್ಲಿ ಮಾಹಿತಿ ಇದೆ, ಅಂಥವ್ರನ್ನ ನಾವು ಪಿಕ್ ಮಾಡಿ ಅವ್ರನ್ನ ಏನು ಕಿಟ್ ಇದೆ ಒಂದು ಡ್ರಗ್ ಕನ್ಸಂಪ್ಷನ್, ಅದರಲ್ಲಿ ಗಾಂಜಾ ಕನ್ಸಂಪ್ಷನ್ ರಿಲೇಟೆಡ್ ಕ್ಯಾನಬಿಸ್ ಪಾಸಿಟಿವ್ ಅಥವಾ ನೆಗೆಟಿವ್ ಬರುವಂಥದ್ದು, ಆ ಕಿಟ್ಟಲ್ಲಿ ನಾವು ಪರೀಕ್ಷೆ ಮಾಡಿದಂಥ ಸಂದರ್ಭದಲ್ಲಿ ಸಾಕಷ್ಟು ಜನ ಪಾಸಿಟಿವ್ ಬಂದಿರುವಂಥದ್ದು.
ಲೋಗೋ
ಅವ್ರನ್ನೆಲ್ಲ ನಾವು ಈಗ
ಸಿಕ್ಕಾಪಟ್ಟೆ ಜೋರದು ಚೂರು
ಸರ್ ಈಗ ನೋಡಿ, I think ಇದಕ್ಕೆ ಕೋಆಪರೇಟಿವ್ ಡಿಪಾರ್ಟ್ಮೆಂಟು ಇದ್ರ ಮೇಲೆ ಕ್ರಮ ತಗೊಳುತ್ತೆ ನನಗೆ ಗೊತ್ತಿರೋಂಗೆ. ಕೋಆಪರೇಟಿವ್ ಡಿಪಾರ್ಟ್ಮೆಂಟು ಹಿಂದೆ ನಾವು ಬೆಂಗಳೂರಲ್ಲಿ ಇದ್ದಂಥ ಸಂದರ್ಭದಲ್ಲಿ, ಆಮೇಲೆ ಗುಲ್ಬರ್ಗದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಜಂಟಿ ಕಾರ್ಯಾಚರಣೆಯನ್ನು ಮಾಡಿದ್ವಿ. ಯಾಕಂದರೆ ಅವರಿಗೆ ಮಾಹಿತಿ ಇರುತ್ತೆ ಯಾರು ಎರಡು ಆಸ್ಪೆಕ್ಟ್ಸ್ ಇದೆ ಇದರಲ್ಲಿ. ಒಂದು ಕಂಪ್ಲೀಟ್ ಇಲ್ಲಿಗಲ್ ಬಡ್ಡಿ ಮಾಡುವಂಥದ್ದು, ಇನ್ನೊಂದು ಪ್ರಿಸ್ಕ್ರೈಬ್ ರೇಟ್ ಆಫ್ ಇಂಟ್ರೆಸ್ಟ್ಗಿಂತ ಜಾಸ್ತಿ ಮಾಡುವಂಥದ್ದು. ಸೊ ಖಂಡಿತ ಈಗ ನಾನು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲೊಬ್ಬರು ಇಲ್ಲೊಬ್ಬರು ಈ ವಿಷಯ ಪ್ರಸ್ತಾಪ ಮಾಡಿದ್ದಾರೆ ಹೊರತು ದೊಡ್ಡ ಮಟ್ಟದಲ್ಲಿ ಸಮಸ್ಯೆ ಇರುವಂಥದ್ರ ಬಗ್ಗೆ ನನ್ನ ಗಮನಕ್ಕೆ ಯಾರು ತಂದಿಲ್ಲ. ಮುಂದಿನ ದಿನಗಳಲ್ಲಿ ನಾನು ಪ್ರತಿ ಸ್ಟೇಷನ್ಗೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಅಲ್ಲಿ ಸಾರ್ವಜನಿಕರ ಒಂದು ಸಭೆ, ಏನು ಬೀಟ್ ಕಮಿಟಿ ಮೀಟಿಂಗ್ ಅಂತ ಹೇಳ್ತೀವಿ, ಅದರಲ್ಲಿ ಆ ಲೆಕ್ಕದಲ್ಲಿ ಒಂದು ಸಾರ್ವಜನಿಕ ಸಭೆಯನ್ನು ಮಾಡ್ತೀವಿ. ಅವಾಗ ಎಲ್ಲ ಪ್ರಜ್ಞಾವಂತ ನಾಗರಿಕರು ಬಂದು ಭಾಗವಹಿಸ್ಬೋದು, ಸಮಸ್ಯೆಗಳನ್ನ ಹೇಳ್ಬೋದು. ಖಂಡಿತ ಈಗಷ್ಟೇ ನಾನು ಧಾರವಾಡ ಗ್ರಾಮಾಂತರ ಭಾಗದಲ್ಲಿ ಒಂದು ಕೊಲೆ ಪ್ರಕರಣ ಆಯಿತು. ಆ ಕೊಲೆ ಪ್ರಕರಣ ಆದಂಥ ಸಂದರ್ಭದಲ್ಲಿ ನಾನು ಸ್ಥಳಕ್ಕೂ ಭೇಟಿ ಮಾಡಿದ್ದೆ, ಇಲ್ಲಿ ಅವ್ರ ಮನೆಗೂ ಭೇಟಿ ಮಾಡಿದ್ದೆ. ಅವಾಗೂ ಅವರು ಆರೋಪಿಗಳನ್ನ ಪತ್ತೆ ಮಾಡಿದಂಥ ಸಂದರ್ಭದಲ್ಲಿ ಅದೇ ಒಂದು ವಿಷಯ ಪ್ರಸ್ತಾಪಕ್ಕೆ ಬಂತು ಬಡ್ಡಿ ವಿಷಯದಲ್ಲಿ. ಮತ್ತು ಕೆಲವು ಒಂದೆರಡು ಪ್ರಕರಣಗಳು ನನ್ನ ಗಮನಕ್ಕೆ ಬಂದಿರುವಂಥದ್ದು, ಒಂದು ಲಕ್ಷ ಬಡ್ಡಿ ಕೊಟ್ಟು ಅಸಲು ಮೊತ್ತ ಒಂದು ಲಕ್ಷ ಇದ್ದರೆ ಬಡ್ಡಿನ ನಾಲ್ಕೈದು ಲಕ್ಷ ಕೊಟ್ಟಿದ್ರು ಇನ್ನೂ ಬಡ್ಡಿ ಕ್ಲಿಯರ್ ಆಗಿಲ್ಲ ಅಂತ ಹಿಂಸೆ ಕೊಡುವಂಥದ್ದು. ಅಂಥದ್ದು ಯಾವುದೇ ಪ್ರಕರಣ ಇದ್ದರೂ ಸಾರ್ವಜನಿಕರು ಮುಕ್ತವಾಗಿ ಬಂದು ನಮ್ಮ ಪೊಲೀಸ್ ಠಾಣೆಗಳಿಗೆ ಮಾಹಿತಿ ನೀಡಿ ಮತ್ತು ನಮ್ಮ ಕಚೇರಿಗೆ ಮಾಹಿತಿ ನೀಡಿ. ಇದ್ರ ಬಗ್ಗೆ ಕ್ರಮ ತಗೊಳೋದ್ರಲ್ಲಿ ನಾವು ಯಾವುದೇ ಹಿಂಜರಿಕೆಯನ್ನು ತೋರಿಸೋದಿಲ್ಲ.
ಡ್ರಿಂಕ್ ಮಾಡಿ.
ನಮಗೆ ಗಾಡಿ ಬಂದಿಲ್ಲ.
ಸೈಲೆಂಟ್ ಆಗಿರಿ. ಏಯ್ ಮುಚ್ಚಳಲ್ಲಿ ಬಾಯಿ. ನಗದೆಲ್ಲ ನಿಮ್ದೆಲ್ಲ ನಗು ಇಳಿಸ್ತೀನಿ ಇವಾಗ. ಕನಿಷ್ಠ ಆರು ತಿಂಗಳು ಸ್ಟೇಷನಿಗೆ ನಾಯಿ ಅಲ್ದಂಗೆ ಅಲಿಬೇಕು, ಗೊತ್ತಾಯ್ತಲ್ಲ? ನಿಮ್ಮ ಮಕ್ಕಳು ನೋಡ್ಕೊಳ್ಳಿ ಹೆಂಗಿದ್ದೀರಿ ಅಂತ. ಚರಂಡಿ ಹುಳುಗಳು ತೆಗೆದು ನೋಡಿದ್ರು ನಿಮ್ಗಿಂತ ಸುಂದರವಾಗಿರ್ತವೆ ಅನ್ಸುತ್ತೆ. ನಿಮ್ದೇನು ಕಟಿಂಗು ಅಸಹ್ಯ. ಹಾ, ಏನ್ ಕೇಳಲ್ವಾ? ನೀಟಾಗಿ ಕೇಳಿ. ಬೇಡ ಅಂತಂದ್ರೆ ನಿಲ್ಲಿಸ್ಬಿಡೋಣ. ಯಾರ ಜವಾಬ್ದಾರಿ ಇದೆಲ್ಲ? ಹಾ, ನಿಮ್ಮನೆ ಮಕ್ಕಳು ನೀವು ನೋಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿ. ಇಲ್ಲಿ ಬಂದು ನಶಾದಲ್ಲಿ ಯಾವನ್ಗೂ ಹೊಡೆಯೋದು, ಚಾಕು ಹಾಕೋದು, ಯಾರ ಜೊತೆ ನಾವು ಮಿಸ್ಬಿಹೇವ್ ಮಾಡೋದು. ಆಯ್ತು, ಕುತ್ಕೋ ಇಲ್ಲಿ. ನಿಂದು ಚೆಕಿಂಗ್ ಆಗಿದೆಯಾ? ನೆಗೆಟಿವ್ ಅಂತ ಹಿಂಗೆ ನೇರವಾಗಿ ಇಲ್ಲಿ ನಿಮ್ಹಾನ್ಸಲ್ಲಿ ಸೆಂಟ್ರ್ ಇದೆ, ಅದನ್ನೆಲ್ಲ ಬಿಡಿಸೋದು, ಅಲ್ಲಿ ಕಳ್ಸೋಣ. ಯಾರ್ಯಾರಿಗೆ ಕಳಿಸ್ಬೇಕು ನೇರವಾಗಿ ಇಲ್ಲೇ ಕೊಟ್ಬಿಡಿ. ನೀವು ಯಾರ್ದಾದ್ರು ರೆಫರೆನ್ಸ್ ಕೊಡ್ತೀರೋ ಅವ್ರನ್ನೆಲ್ಲ ಇಲ್ಲಿಂದ ನೇರವಾಗಿ ಅಲ್ಲಿ ಡಿ ಅಡಿಕ್ಷನ್ ಸೆಂಟ್ರಿಗೆ ಕಳಿಸ್ತೀನಿ. ಕೈ ಎತ್ತಿ ಯಾರ್ಯಾರಿಗೆ ಕಳಿಸ್ಬೇಕು? ಮುಂದೆ ನೋಡ್ರಲ್ಲಿ, ನೀವೇ ಹಿಂದೆ ನೋಡ್ತೀರಿ. ಇಲ್ಲಿ ಇಂಡಿವಿಜುವಲಿ ಈಗ ಯಾವ ಇಲ್ವಲ್ಲ ಇವಾಗ, ರಾಜ್ಕುಮಾರು, ವಿಷ್ಣುವರ್ಧನ್ನು, ಹಾಂ ಇಂಥವೆಲ್ಲ ಬರಲ್ವಲ್ಲ ಪಿಕ್ಚರು. ಇವಾಗ ಯಾರು ಡ್ರಗ್ ತಗೊಂತಾನೆ, ಯಾರು ಡ್ರಗ್ ಮಾಡ್ತಾನೆ, ಅವನೇ ಹೀರೋ ಇವಾಗ ಭಾಳಷ್ಟು ಸಿನಿಮಾಗಳಲ್ಲಿ. ಅವ್ರದ್ದೆಲ್ಲ ಕಂಪ್ಲೀಟ್ ಮೊಬೈಲು ಕಂಪ್ಲೀಟ್ ಸರ್ಚ್ ಆಗಬೇಕು, ಗ್ಯಾಲರಿ ಸರ್ಚ್ ಆಗಬೇಕು, ವಾಟ್ಸಪ್ ಚಾಟ್ಸು ಚೆಕ್ ಆಗಬೇಕು, ಎಸ್ ಎಮ್ ಎಸ್ ಚೆಕ್ ಆಗಬೇಕು, ಮೊಬೈಲ್ ನಂಬರ್ಗಳು ಚೆಕ್ ಆಗಬೇಕು, ಮೋಸ್ಟ್ ಹಾಕಿದ ಕಾಲ್ಸು ಚೆಕ್ ಆಗಬೇಕು. ಅವ್ರದ್ದು ಪ್ಯಾಟರ್ನ್ ಏನು ಹತ್ತು ಗಂಟೆ ಮೇಲೆ ಎಲ್ಲಾದರೂ ಒಂದು ಕಡೆ ಕುತ್ಕೋತಾರ, ಹನ್ನೊಂದು ಗಂಟೆ ಮೇಲೆ ಕುತ್ಕೋತಾರ, ಅದು ಚೆಕ್ ಆಗಬೇಕು. ಇವ್ರ ಅಸೋಸಿಯೇಟ್ಸ್ ಯಾರಿದ್ದಾರೆ ಎಲ್ಲ ಫುಲ್ಲು ನಿಶಾದಲ್ಲೆಲ್ಲ ತಕ್ಕೊಂಡಿರ್ತಾರೆ ಫೋಟೋಗಳು, ಅವೆಲ್ಲ ಜಾತಕ ಹಿಡಿದ್ಬಿಟ್ಟು ಮನೆ ಮಠ ಎಲ್ಲ ಜಾ ಕಂಪ್ಲೀಟ್ ಜಾಲಾಡಬೇಕು. ಇವ್ರು ಪ್ರತಿಯೊಬ್ಬರದ್ದು ನಿಮಗೆ ಮನೆಗಳು ಗೊತ್ತಿರಬೇಕು. ಬೀಟ್ ಕಾನ್ಸ್ಟೇಬಲ್ಸ್ ಯಾರಿದ್ದಾರೆ ಅವ್ರು ಹೋದಾಗ ಅವ್ರು ಇದಾರೋ ಇಲ್ಲ ಚೆಕ್ ಮಾಡ್ಕೊಂಡು, ಅವ್ರ ಫ್ಯಾಮಿಲಿ ಮೆಂಬರ್ಸ್ ಹತ್ರ ಕಂಟ್ರೋಲ್ ಆಗಿದ್ದಾನೋ ಇಲ್ಲ ಚೆಕ್ ಮಾಡಿಕೊಂಡು ಬರ್ಬೇಕು. ಮಾಡ್ತೀರಲ್ಲ ಇನ್ಸ್ಪೆಕ್ಟರ್ಸು, ಎ ಸಿ ಪಿಸು, ದಯವಿಟ್ಟು ಅದನ್ನು ಎನ್ಶೂರ್ ಮಾಡಿ. ಈ ಹಂತದಲ್ಲಿ ಏನಾದರೂ ಸ್ವಲ್ಪ ಕಡಿವಾಣ ಬಿದ್ದರೆ ಬೀಳ್ತಾರೆ, ಇಲ್ಲ ಇದ್ರಾಗ ಅರ್ಧ ಜನ ಡ್ರಗ್ಸು ತಗೊಂಡು ತಗೊಂಡು ಸಾಯ್ತಾರೆ, ಇನ್ನು ಅರ್ಧ ಜನ ಅವ್ರಿವ್ರ ಜೊತೆಗೆ ಹೊಡೆದಾಡ್ಕೊಂಡು ಸಾಯ್ತಾರೆ, ಇಲ್ಲ ರೌಡಿ ಶೀಟರ್ಸ್ ಆಗ್ತಾರೆ, ಇಲ್ಲ ಅಂತ ಇಂಥ ಕೆಟ್ಟ ಕೆಲಸ ಮಾಡುವಂಥ ರೋಗ್ಸ್ ಆಗ್ತಾರೆ. ಸೊ ಎಲ್ಲ ಪೇರೆಂಟ್ಸ್ಗೆ ನಾನು ಮನವಿ ಮಾಡೋದು, ಸಾಕಷ್ಟು ಜನ ಇಲ್ಲಿ ತುಂಬ ಇದೆ, ನಾಚಿಕೆ ಪಡ್ಬೇಕು ನೀವು. ಹುಟ್ಟಿಸಿದ ತಂದೆ ತಾಯಿಗಳು ಈ ಥರ ನಿಮ್ಮ ಬಗ್ಗೆ ಅಭಿಪ್ರಾಯ ಇಟ್ಕೋತಾರೆ ಅನ್ನೋದಾದರೆ ನಾಚಿಕೆ ಪಡ್ಬೇಕು ನೀವೆಲ್ಲ. ಒಂದು ಗಾದೆ ಇದೆ, ಅಂಗ್ಳದಲ್ಲಿ ಇದ್ದು ಅನ್ನ ತಿನ್ರಿ ಅಂತಂದರೆ ಹಿತ್ತಲಲ್ಲಿ ಇದ್ದು ಹೊಲಸು ತಿಂತೀನಿ ಅಂತಂದ್ರಂತೆ. ಹಂಗೆ ನೀವು ಅಂಗ್ಳದಲ್ಲಿ ಅನ್ನ ತಿಂದ್ಕೊಂಡು ದುಡ್ಕೊಂಡು ತಿನ್ರಿ ಅಂತಂದರೆ ಅದೆಲ್ಲ ಬಿಟ್ಬಿಟ್ಟು ಹೊಲಸು ತಿಂದ್ಕೊಂಡು ಹಿತ್ತಲಲ್ಲಿ ಓಡಾಡೋಂಥ ಕೆಲಸ ಮಾಡಿದ್ದೀರಿ. ನಾಚಿಕೆ ಆಗ್ಬೇಕಲ್ಲ ನಿಮಗೆಲ್ಲ. ಕೇಸಾಗಿದೆ ಎರಡು ನೂರ ಐವತ್ನಾಲ್ಕು ಜನದ ಮೇಲೆ ಕೇಸ್ ಆಗಿರೋದು ಇವತ್ತು ಒಂದು ದಿವಸದ ಕಾರ್ಯಾಚರಣೆ. ಇನ್ನೊಂದು ಕೇಸ್ ಆಯಿತು ಅಂತಂದರೆ ಊರು ಬಿಡಬೇಕಾಗತ್ತೆ, ಗೊತ್ತಾಯ್ತಲ್ಲ? ಇಷ್ಟಕ್ಕೂ ಮುಗಿಯಲ್ಲ. ಕೇಸ್ ಆದಾಗ ನಿಮಗೆ ಕೊಡ್ತಾರೆ ಯಾರು, ನೀವು ವಿವರಣೆ ಕೊಡಬೇಕು. ನೆಕ್ಸ್ಟ್ ನಿಮ್ಮ ಜೊತೆ ಕುತ್ಕೊಂಡು ಗಾಂಜಾ ಸೇರಿದಂತೆ ಬೇರೆ ಬೇರೆದು ಉಪಯೋಗ ಮಾಡೋರು ಯಾರು, ಅದ್ರ ಬಗ್ಗೆ ವಿವರಣೆ ಕೊಡಬೇಕು. ಎಲ್ಲ ಕಂಪ್ಲೀಟ್ ವಿವರಣೆ ಕೊಡಬೇಕು. ಇನ್ನು ಆರು ತಿಂಗಳು ವರ್ಷ ಸ್ಟೇಷನಿಗೆ ಓಡಾಡಿ ಓಡಾಡಿ ಮೆತ್ತಗಾಗ್ತೀರಿ ನೀವು, ಗೊತ್ತಾಯ್ತಲ್ಲ? ಹಾಂ, ಇನ್ನು ನಶಾದಾಗೆ ಇದ್ದೀರಿ ಕೆಲವರು, ಇಳಿಸ್ತೀನಿ ಎಲ್ಲಾರ್ದು ನಶಾನ, ಗೊತ್ತಾಯ್ತಲ್ಲ? ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ನಿಮಗೆ ಅಡ್ರೆಸ್ ಮಾಡೋದಕ್ಕೆ.
ಮುಂದಡಿ.
ಲೈಟ್ ಬರ್ತೈತ್ರಿ ಆನಂದ್ ಸರ್, ಲೈಟ್ ಅಲ್ರಿ, ಅವ್ರದ್ದು ಲೈಟ್ ಬರ್ತೈತಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.